ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರುರ್ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಸ್ಕಾರ ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ. ಇವತ್ತಿನ ನನ್ನ ವಿಡಿಯೋ ವಿಚಾರ ಕರ್ಕಾಟಕ ರಾಶಿಯವರ ಆಗಸ್ಟ್ ತಿಂಗಳ ಭವಿಷ್ಯ. ಇದು ನಿಮ್ಮ ರಾಶಿ, ತಪ್ಪದೇ ಕೊನೆಯ ತನಕ ನೋಡಿ. ಅದಕ್ಕಿಂತಲೂ ಮುಂಚೆ ಯಾರಾದರೂ ಹೊಸಬರು ನನ್ನ ಈ ಚಾನಲಿಗೆ ಬಂದಿದ್ದರೆ ನನ್ನ ಒಂದು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಕೊನೆಯ ತನಕ ನೋಡಿ. ವಿಷಯಕ್ಕೆ ಬರೋದಾದರೆ, ರವಿಯು ಆಗಸ್ಟ್ ಹದಿನೈದರವರೆಗೆ ನಿಮ್ಮ ರಾಶಿಯ ಎರಡನೇ ಅಧಿಪತಿಯಾಗಿ ಮತ್ತು ಧನಾಧಿಪತಿಯಾಗಿ, ಕುಟುಂಬದ ಅಧಿಪತಿಯಾಗಿ ನಿಮ್ಮ ರಾಶಿಯಲ್ಲೇ ಇರ್ತಾರೆ. ಹಾಗೂ ಬುಧನ ಜೊತೆಗೆ ಇದು ಬುಧ ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆ ಅಧಿಪತಿ ಹಾಗೂ ಮೂರನೇ ಮನೆ ಅಧಿಪತಿಯಾಗಿ ಇವರಿಬ್ಬರು ನಿಮ್ಮ ರಾಶಿಯಲ್ಲಿ ಅಂದರೆ ಕರ್ಕಾಟಕ ರಾಶಿಯಲ್ಲಿ ರವಿ ಬುಧ ಯೋಗ. ಮೂಲ ಜಾತಕದಲ್ಲಿ ರವಿ ಬುಧ ಒಟ್ಟಿಗೆ ಇದ್ದರೆ ಉತ್ತಮ ಒಂದು ವ್ಯಾಪಾರ ಅಥವಾ ಯಾವುದೇ ರೀತಿಯ ಒಂದು ನಿಮ್ಮ ಡೆವಲಪ್ಮೆಂಟ್ಗಳಿಗೆ ಸಂಬಂಧಪಟ್ಟ ವಿಚಾರದಲ್ಲಿ, ಅಂದರೆ ರವಿ ಇಲ್ಲಿ ಅಧಿಕಾರ, ಬುಧ ಅಂತಂದರೆ ಬುದ್ಧಿವಂತಿಕೆ, ಇದಕ್ಕೆ ನಿಪುಣ ಯೋಗ ಅಂತ ಹೇಳ್ತೀವಿ. ಸೊ ಹಾಗೂ ಈ ಒಂದು ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಪಿ ಎಗಳು ಇರ್ತಾರೆ. ಅಂದರೆ ಬುಧ ಬಂದು ಪಿ ಎ ಅಂದರೆ ಸಲಹೆಗಳನ್ನು ಈ ಒಂದು ಬುಧನಿಂದ, ಅಂದರೆ ಬುದ್ಧಿಶಕ್ತಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ಈ ಒಂದು ಬುಧನಿಂದ ರವಿಗೆ ತುಂಬ ಉಪಯೋಗವಾಗುತ್ತೆ. ಬುಧನಿಗೆ ರವಿ ಉತ್ತಮ ಗೆಳೆಯ ಕೂಡ ಆಗಿದ್ದಾರೆ. ಯಾರ್ಯಾರ ಜಾತಕದಲ್ಲಿ ರವಿ ಬುಧ ಯೋಗ ಇದೆಯೋ ಅವರವರ ಒಂದು ಜಾತಕವನ್ನು ನೋಡ್ಕೊಳ್ಳಿ. ನಿಮ್ಮ ಡೆವಲಪ್ಮೆಂಟ್ ಹೇಗಿದೆ, ನಿಮ್ಮ ಒಂದು ವ್ಯಾಪಾರದಲ್ಲಿ ಯಾವ ರೀತಿ ಮುಂದುವರಿತೀರಾ, ನಿಮ್ಮ ಬಾಸ್ ಜೊತೆಗೆ ಹೇಗಿದ್ದೀರಾ ಅನ್ನುವ ವಿಚಾರವನ್ನು ನೀವು ಪ್ರಾಕ್ಟಿಕಲಾಗಿ ನೀವು ನೋಡಿ, ನಿಮ್ಮ ಜಾತಕವನ್ನು ನೋಡಿ ತಿಳಿದುಕೊಳ್ಳಿ. ಹಾಗಾದರೆ ಇಲ್ಲಿ ಬುಧ ಹನ್ನೆರಡನೇ ಮನೆ ಅಧಿಪತಿಯಾಗಿರುವ ಕಾರಣ ಬುದ್ಧಿಶಕ್ತಿಗೆ ಹೆಚ್ಚಿನ ನೀವು ಒಂದು ಮಹತ್ವವನ್ನು ಕೊಡಬೇಕಾಗುತ್ತೆ. ಯಾಕಂದರೆ ಹನ್ನೆರಡನೇ ಮನೆ ಬಂದು ವ್ಯಯಸ್ಥಾನ, ಸೊ ಎಲ್ಲ ವ್ಯಯ ಆಗುತ್ತೆ. ಅದಕ್ಕೋಸ್ಕರ ಅತಿ ಒಂದು ಬುದ್ಧಿ ಬುದ್ಧಿವಂತಿಕೆ ಕೂಡ ಇಲ್ಲಿ ಬೇಡ. ಎಷ್ಟು ಬೇಕೋ ಅಷ್ಟು ಬುದ್ಧಿವಂತಿಕೆಯಿಂದ ಆದಷ್ಟು ನಿಮ್ಮ ಚಿಂತೆಗಳನ್ನು ಬಿಟ್ಟುಬಿಡಿ. ಯಾಕಂದರೆ ಈ ಒಂದು ಕರ್ಕಾಟಕ ರಾಶಿ ಚಂದ್ರನ ರಾಶಿ. ಈ ಒಂದು ಬುಧ ಮತ್ತು ಚಂದ್ರನಿಗೆ ತಾಯಿ ಮತ್ತು ಮಗನ ಸಂಬಂಧ ಆಗಿರುತ್ತೆ. ಅದಕ್ಕೋಸ್ಕರ ಅವರಿಬ್ಬರಿಗೂ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಮಾನಸಿಕವಾದ ಟೆನ್ಷನ್ ಆಗುತ್ತೆ, ಏನಾದರೂ ಒಂದು ಡಿಸಿಷನ್ ತೊಗೊಳ್ಳೋಕ್ಕೆ ಕಷ್ಟ ಆಗುತ್ತೆ. ತಾಯಿಯ ಒಂದು ವಿಚಾರದಲ್ಲಿ ಸ್ವಲ್ಪ ಅನಾವಶ್ಯಕವಾದ ಚಿಂತೆ ಕೂಡ ಇಲ್ಲಿ ಆಗುತ್ತೆ. ಮತ್ತು ನೀವು ಮಾಡ್ತಾ ಇರುವ ಕೆಲವು ವಿಷಯಗಳಲ್ಲಿ ಆವಾಗವಾಗ ಬದಲಾವಣೆಗಳನ್ನು ಕೂಡ ಇಲ್ಲಿ ಮಾಡ್ತೀರಾ, ಟೆನ್ಷನ್ ಕೂಡ ಆಗ್ಬೋದು, ಆಯಿತಾ. ಸೊ ಅದಕ್ಕೋಸ್ಕರ ಈ ಒಂದು ರಾಶಿ ಅನವಶ್ಯಕವಾಗಿ ನಿಮ್ಮ ಬಗ್ಗೆ ಚಿಂತೆ ಮಾಡಿಕೊಳ್ಳುವ ಒಂದು ರಾಶಿಯಾಗಿರುತ್ತೆ. ಆದರೂ ಈ ಒಂದು ಯೋಗ ಬಂದು ಭಾಳಷ್ಟು ಒಳ್ಳೆಯ ಯೋಗ. ಮತ್ತು ನೀವು ಆದಷ್ಟು ಮಕ್ಕಳ ಜೊತೆ ಹೆಚ್ಚಾಗಿ ಬೆರೆತರೆ ಒಳ್ಳೆಯದು. ನಿಮ್ಮ ಏನೋ ಚಿಂತೆಗಳನ್ನು ನೀವು ಮರಿಬೇಕು ಅಂತಂದರೆ ಮಕ್ಕಳ ಜೊತೆ ಹೆಚ್ಚು ಬೆರೆಯಿರಿ, ನಗು ನಗುತ್ತಾ ಇರಿ. ಇದನ್ನು ನೀವು ಖಂಡಿತವಾಗಲೂ ಮಾಡಲೇಬೇಕು. ಆಮೇಲೆ ಈ ಒಂದು ರವಿಯಿಂದ ಹೆಚ್ಚಿನ ಅಹಂಕಾರ ಆಗಲಿ ಇದನ್ನು ಪ್ರದರ್ಶನ ಮಾಡೋದು ಬೇಡ. ನೀವು ಏನಾದರೂ ಸಾಧನೆ ಮಾಡುವುದರ ಕುರಿತು ಯೋಚಿಸಿ. ಮತ್ತು ರವಿಯಿಂದ ಬಾಡಿ ಹೀಟ್ ಆಗುವ ಸಾಧ್ಯತೆಗಳು ಕೂಡ ಇವೆ. ಅದಕ್ಕೋಸ್ಕರ ನೀರಿನ ಅಂಶ ಇರುವ ಈ ರಾಶಿ ಹೇಳಿ ಕೇಳಿ ಈ ಒಂದು ರಾಶಿಯಲ್ಲಿದ್ದರೆ ನೀರಿನ ಅಂಶ ಇರುವ ವಸ್ತುಗಳನ್ನು ಹೆಚ್ಚಿಗೆ ಸೇವಿಸಿ. ಇಲ್ಲ ಅಂತಂದರೆ ರಾಗಿ ಇತ್ಯಾದಿ ತಂಪು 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 ಕೊಡುತ್ತೆ ಅದು. ಸೊ ಅಂಥ ಒಂದು ವಸ್ತುಗಳನ್ನು ನೀವು ಆದಷ್ಟು ರಾಗಿ ಮುದ್ದೆ ಇರ್ಬೋದು ಅಥವಾ ರಾಗಿಯನ್ನು ಕಡಿದು ಬಿಟ್ಟಿರ್ಬೋದು, ಅಂಥವು ಏನಾದರೂ ನೀವು ತಿಂದುಕೊಂಡು ನಿಮ್ಮ ಬಾಡಿಯನ್ನು ಸ್ವಲ್ಪ ಹೀಟಿಂದ ಸ್ವಲ್ಪ ಕಮ್ಮಿ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೂ ಮಸಾಲೆ ಪದಾರ್ಥಗಳನ್ನು ಹೆಚ್ಚಿಗೆ ಸೇವಿಸೋದು ಬೇಡ, ಆದಷ್ಟು ಕಮ್ಮಿ ಮಾಡಿ. ನಾನ್ ವೆಜ್ ಇಂಥ ಐಟಮ್ಗಳನ್ನೆಲ್ಲ ಜಾಸ್ತಿ ತಿನ್ನೋದು ಬೇಡ. ಆಮೇಲೆ ಧೈರ್ಯ ಸ್ಥೈರ್ಯ ಇರುತ್ತೆ, ಒಂದು ಸ್ವಾಭಿಮಾನ ಇರುತ್ತೆ, ಒಂದು ಕೆಲಸ ಕಾರ್ಯಗಳನ್ನು ಬಹಳ ಒಂದು ಉತ್ತಮ ರೀತಿಯಲ್ಲಿ ಮಾಡ್ತೀರಾ, ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಮನೆಯ ಆಹಾರವನ್ನು ಆದಷ್ಟು ಸೇವಿಸಿ, ಹೊರಗಡೆ ತಿನ್ನುವುದನ್ನು ತಪ್ಪಿಸಿ. ಅಂದರೆ ಈ ಒಂದು ತಾಮಸಿಕ ಆಹಾರವನ್ನು ಜಾಸ್ತಿ ತಿನ್ನಬೇಡಿ. ಸೊ ಸಾತ್ವಿಕ ಆಹಾರವನ್ನು ತಿಂದರೆ ಬಹಳ ಒಳ್ಳೆಯದು, ಅಗ್ರೆಸಿವ್ ಮೈಂಡ್ ಇರೋದಿಲ್ಲ. ಹಾಗೆ ಎರಡನೇ ಮನೆಯಲ್ಲಿರುವ ಕುಜನಿಂದ ಖರ್ಚುಗಳು ಜಾಸ್ತಿ ಆಗ್ಬೋದು. ಕೋಪದ ಕಡೆ ನಿಮ್ಮ ಕೈಯನ್ನು ಕೊಡಬೇಡಿ ಅಥವಾ ನಿಮ್ಮ ಮನಸ್ಸನ್ನು ಅಲ್ಲಿ ಹೆಚ್ಚಿಗೆ ಓಡಿಸಬೇಡಿ. ಮತ್ತು ನಾಲ್ಕನೇ ಅಧಿಪತಿ ಹಾಗೂ ಹನ್ನೊಂದನೇ ಮನೆ ಅಧಿಪತಿಯಾಗಿರುವ ಶುಕ್ರ ನಿಮ್ಮ ಈಗ ಲಾಭಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ. ನಾಲ್ಕನೇ ಮನೆ ಅಂತಂದರೆ ತಾಯಿ ಸ್ಥಾನ, ತಾಯಿ ಮನೆ ಅಥವಾ ವಾಹನಗಳಿಗೆ ಸಂಬಂಧಪಟ್ಟ ಹಾಗೆ, ಪ್ರಾಪರ್ಟಿಗೆ ಸಂಬಂಧಪಟ್ಟ ಹಾಗೆ. ಸೊ ಹಾಗೆ ಆ ಒಂದು ನಾಲ್ಕನೇ ಮನೆ ಅಧಿಪತಿ ಅಂದರೆ ನಾಲ್ಕನೇ ಮನೆ ಮತ್ತು ಹನ್ನೊಂದನೇ ಮನೆ ಅಧಿಪತಿ ಶುಕ್ರನೇ ಆಗಿರೋದ್ರಿಂದ ಅವನೀಗ ಲಾಭಸ್ಥಾನದಲ್ಲಿ ಸ್ಥಿತನಾಗಿರುವ ಕಾರಣ ನಿಮಗಿಲ್ಲಿ ಲಾಭವನ್ನೇ ಕೊಡ್ತಾನೆ. ಅಂದರೆ ಕೆಲವರಿಗೆ ವಾಹನಗಳನ್ನು ಕೊಂಡುಕೊಳ್ಳುವ ಯೋಗ ಕೂಡ ಇದೆ. ಹಾಗೂ ಕೃಷಿ, ಫೈನಾನ್ಸು, ಲೇವಾದೇವಿ ಸಂಬಂಧಪಟ್ಟವರಿಗೆ ಹೆಚ್ಚಿನ ಲಾಭ ಉಂಟು. ಇನ್ನು ಕೆಲವರಿಗೆ ಸ್ಥಿರಾಸ್ತಿಯನ್ನು ಖರೀದಿಸುವ ಯೋಗ ಕೂಡ ಇದೆ. ಮತ್ತು ಹಣದ ವ್ಯವಹಾರದಲ್ಲಿ ನೆರೆ ಹೊರೆಯವರೊಂದಿಗೆ ಉತ್ತಮ ಸಂಬಂಧವನ್ನು ಸಾಕಷ್ಟು ನಿಷ್ಠುರವಿಲ್ಲದ ಮಾತುಗಳು ನಿಮ್ಮ ಪ್ರಯೋಜನಕ್ಕೆ ಬಂದಾವು. ಆಮೇಲೆ ಟ್ಯಾಕ್ಸ್ ಕಟ್ಟದೇ ಇರುವವರಿಗೆ, ಅಂದರೆ ಸರಿಯಾದ ಸಮಯಕ್ಕೆ ಟ್ಯಾಕ್ಸ್ ಕಟ್ಟದೇ ಇದ್ದರೆ ತೆರಿಗೆ ಅಧಿಕಾರಿಗಳಿಂದ ಸಮಸ್ಯೆಗಳು ಎದುರಾದವು. ಕಮಿಷನ್ ಏಜೆಂಟ್ಸು, ಜೀವ ವಿಮೆ ಅಂದರೆ ಇನ್ಶೂರೆನ್ಸ್ ಮತ್ತು ಫೈನಾನ್ಸ್ ಬಿಸ್ನೆಸ್ಗಳನ್ನು ಮಾಡ್ತಾ ಇರುವವರಿಗೆ ಆದಾಯ ವೃದ್ಧಿಯಾಗುತ್ತೆ. ತೋಟದ ಬೆಳೆಗೆ ಉತ್ತಮ ಲಾಭವಿದೆ.
ಇನ್ನು ಪುಣ್ಯ ಕಾರ್ಯಗಳನ್ನು ಗಡಿಬಿಡಿಯಿಂದ ಓಡಾಡಿಕೊಂಡು ಮಾಡ್ತೀರಾ. ತೀರ್ಥಯಾತ್ರೆ, ಪ್ರವಾಸ, ಕುಟುಂಬದಲ್ಲಿ ನೆಮ್ಮದಿ, ಸಂತಸ ಇತ್ಯಾದಿ ಉತ್ತಮ ದಿನಗಳು ನಿಮ್ಮ ಪಾಲಾಗಲಿವೆ. ಆಮೇಲೆ ಹನ್ನೆರಡನೇ ಮನೆಯಲ್ಲಿರುವ ಗುರು, ಗುರುವಿನಿಂದ ಏನಾಗುತ್ತೆ, ನಿಮಗೆ ಹಣ ಹೆಚ್ಚಿಗೆ ಖರ್ಚಾಗ್ಬೋದು. ಆರೋಗ್ಯವನ್ನು ಸ್ವಲ್ಪ ನೋಡಿಕೊಳ್ಳಿ. ಈ ಡಯಾಬಿಟಿಸು ಮತ್ತು ಇದು ಏನಾದರೂ ಲಿವರ್ ಪ್ರಾಬ್ಲಮ್ ಅಂಥವೆಲ್ಲ ಇದ್ದರೆ ಸ್ವಲ್ಪ ಏನಾದರೂ ಇಮಿಡಿಯೇಟಾಗಿ ಅದಕ್ಕೆ ಔಷಧಿ ಮಾಡಿಕೊಳ್ಳಿ. ಆಮೇಲೆ ವಿದ್ಯಾರ್ಥಿಗಳಿಗೆ ಮಕ್ಕಳ ಒಂದು ವಿದ್ಯೆಗೋಸ್ಕರ ಹೆಚ್ಚಿನ ಖರ್ಚುಗಳು ಆಗಬಹುದು. ಆಮೇಲೆ ಲಾಭ ನಷ್ಟಗಳು ಕೋರ್ಟ್ ವ್ಯವಹಾರದಲ್ಲಿ ಆಗಬಹುದು. ಮತ್ತು ಕಫದೋಷದಿಂದ ನೋಡಿ, ಈ ಒಂದು ಕರ್ಕಾಟಕ ರಾಶಿ ಅಂತಂದರೆ ಈ ಒಂದು ಗಂಟಲಿನ ಕೆಳಭಾಗ ಅಂದರೆ ಹೃದಯದ ಒಂದು ಸಂಬಂಧಪಟ್ಟ ಹೃದಯ ಮತ್ತು ಗಂಟಲಿನ ಗಂಟಲು ಗಂಟಲಿನ ಕೆಳಭಾಗದಲ್ಲಿ ಕಫ ಕಟ್ಟಿಕೊಳ್ಳುವ ಒಂದು ಸಾಧ್ಯತೆಗಳು ಕೂಡ ಇವೆ. ಕಫದೋಷದಿಂದ ತಂದೆಗೆ ಅಂದರೆ ರವಿ ಇರುವ ಕಾರಣ ತಂದೆಗೆ ಅನಾರೋಗ್ಯವಾದೀತು. ಅದರ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವಿರಲಿ. ಆಮೇಲೆ ಅಷ್ಟಮದಲ್ಲಿರುವ ರಾಹು ಕೆಲವರಿಗೆ ದೂರ ಪ್ರಯಾಣದ ಅಂದರೆ ಪ್ರಯಾಣವನ್ನು ಮಾಡಬೇಕಾಗಿ ಬರಬಹುದು. ವಾಹನದಲ್ಲಿ ಓಡಾಡುವಾಗ ಎಚ್ಚರಿಕೆ ಇರಲಿ. ರೋಗಗಳ ಬಗ್ಗೆ ಎಚ್ಚರಿಕೆ ಇರಲಿ. ಯಾಕಂದರೆ ರಾಹು ಇದ್ದಾಗ ಯಾವುದ ಯಾವ ರೀತಿಯ ರೋಗಗಳು ಬರುತ್ತವೆ ಅಂತ ಹೇಳ್ಕೊಂಡು ಫೈಂಡ್ ಔಟ್ ಮಾಡೋಕ್ಕಾಗೋದಿಲ್ಲ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಆದಷ್ಟು ತುಂಬ ಎಚ್ಚರವಾಗಿರಲಿ. ಆಮೇಲೆ ಹನ್ನೆರಡನೇ ಮನೆಯಲ್ಲಿರುವ ಗುರುವಿನ ಬಗ್ಗೆ ನಾನು ಹೇಳಿದೆ. ಮತ್ತು ಆ ಒಂದು ಗುರುವಿನಿಂದ ತೀರ್ಥಯಾತ್ರೆ ಪ್ರಯಾಣವನ್ನು ಕೂಡ ಇಲ್ಲಿ ದೂರದ ಪ್ರಯಾಣ ಕೂಡ ಮಾಡುವಿರಿ. ಮತ್ತು ಒಂಬತ್ತನೇ ಮನೆಯಲ್ಲಿರುವ ಶನಿಯು ಈಗ ಸದ್ಯಕ್ಕೆ ವಕ್ರಿಯಾಗಿರುತ್ತಾನೆ. ಇನ್ನೂ ಹೆಚ್ಚು ಕಮ್ಮಿ ನೂರ ಇಪ್ಪತ್ತೈದು ದಿವಸಗಳವರೆಗೆ ವಕ್ರಿಯಾಗಿರ್ತಾನೆ. ವಕ್ರಿ ಅಂತಂದರೆ ಈಗ ನಿಮ್ಮ ಒಂದು ರಾಶಿಯಿಂದ ನವಮ ಸ್ಥಾನದಲ್ಲಿ ಶನಿ ಇದ್ದಾರೆ, ಅಂದರೆ ಅದೃಷ್ಟ ಸ್ಥಾನದಲ್ಲಿ ಶನಿ ಇದ್ದಾನೆ. ಅಷ್ಟಮ ಸ್ಥಾನಕ್ಕಿಂತ ನವಮ ಸ್ಥಾನ ಬೆಟರು. ಸೊ ಆ ಒಂದು ಅನುಭವವನ್ನು ಈಗ ನಿಮಗೆ ನವಮ ಸ್ಥಾನ ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ನವಮ ಸ್ಥಾನಕ್ಕೆ ಬಂದಾದಮೇಲೆ ಏನು ಶನಿಯಿಂದ ನಿಮಗೆ ಅನುಭವ ಆಗಿದೆ ಅನ್ನೋ ವಿಚಾರವನ್ನು ನೀವು ತಿಳಿದುಕೊಳ್ಳಿ. ಆಮೇಲೆ ಇದಕ್ಕೆ ಈಗ ವಕ್ರಿಯಾಗಿರುವ ಕಾರಣ ಶನಿಯ ಒಂದು ದೃಷ್ಟಿ ಹಿಂದಕ್ಕೆ ಇರುತ್ತೆ ಇರುತ್ತೆ ಹಿಂದಕ್ಕೆ ತನ್ನ ರಾಶಿಯಿಂದ ಅಂದರೆ ಒಂಬತ್ತನೇ ಮನೆಯಿಂದ ಎಂಟನೇ ಮನೆ ಕೂಡ ಅಲ್ಲಿ ಅವನು ನೋಡ್ತಿರ್ತಾನೆ. ಸೊ ಅವನ ದೃಷ್ಟಿ ಅಲ್ಲಿದೆ. ಹಾಗೆ ಇದರಿಂದ ಏನಾಗುತ್ತೆ, ನಿಮಗೆ ನಿಮ್ಮ ಸಾಮರ್ಥ್ಯದ ಬಗ್ಗೆ ಅಂದರೆ ಸಾಮರ್ಥ್ಯ ಕುಸಿದಂತೆ ನಿಮಗೆ ಕೆಲವು ಸರ್ತಿ ಅನಿಸ್ಬೋದು, ನನಗೆ ಸಾಮರ್ಥ್ಯನೇ ಇಲ್ಲ ಅನ್ನೋ ರೀತಿಯಲ್ಲಿ ಇರ್ಬೋದು. ವೃತ್ತಿ ಜೀವನದಲ್ಲಿ ಅಭದ್ರತೆ ಕಾಣಿಸಬಹುದು, ನನಗೆ ಸೇಫ್ಟಿ ಇಲ್ಲ ಅನ್ನೋ ರೀತಿಯಲ್ಲಿ ಕೂಡ ನಿಮಗಿಲ್ಲಿ ಅನಿಸ್ಬೋದು. ಆದಷ್ಟು ಹಿರಿಯರ ಒಂದು ಮಾತಿಗೆ ಬೆಲೆ ಕೊಟ್ಟು ಅವರ ಮಾರ್ಗದರ್ಶನದಲ್ಲಿ ನಡೆಯುತ್ತೀರಿ. ವಿದ್ಯಾರ್ಥಿಗಳು ತಮ್ಮ ಚಟುವಟಿಕೆಗಳ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕಾದೀತು.
ಮತ್ತು ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ಶನಿವಾರ ದಿವಸ ಹನುಮಾನ ಚಾಲೀಸ ಹಾಗೂ ರಾಹು ಮಂತ್ರವನ್ನು ಪಠಣೆ ಮಾಡುವುದರಿಂದ ನಿಮ್ಮ ದೈನಂದಿನ ಕೆಲಸಗಳು ಸುಗಮವಾಗಿ ಸಾಗುತ್ತವೆ. ಹಾಗೂ ಅಶ್ವತ್ಥ ಕಟ್ಟೆ ಪ್ರದಕ್ಷಿಣೆ ಪ್ರತಿ ಶನಿವಾರದಂದು ಮಾಡಿದರೆ ಹಿಂದಿನ ಜನ್ಮದ ಪಾಪಗಳೇನಾದರೂ ಇದ್ದರೆ ಇದರಿಂದ ಬಿಡುಗಡೆ ಹೊಂದ್ತೀರಿ. ಎಲ್ಲ ಯಾಕಂದರೆ ಎಲ್ಲ ದೇವಾನುದೇವತೆಗಳು ಇದರಲ್ಲಿ ವಾಸ ಮಾಡಿಕೊಂಡಿರ್ತಾರೆ. ಅದಕ್ಕೋಸ್ಕರ ನೀವು ಪಡುತ್ತಿರುವ ಕೆಲವು ಸಂಕಷ್ಟಗಳಿಂದ ಬಿಡುಗಡೆಯನ್ನು ಸಹ ನೀವು ಪಡೆಯುತ್ತೀರಿ ಅಥವಾ ಹೊಂದುತ್ತೀರಿ ಅನ್ನುವ ಈ ಎಲ್ಲ ವಿಚಾರಗಳನ್ನು, ಎಲ್ಲ ಗ್ರಹಗಳು ಯಾವ ರೀತಿ ನಿಮಗೆ ಫಲಗಳನ್ನು ಕೊಡ್ತವೆ ಅನ್ನುವ ಎಲ್ಲ ವಿಚಾರಗಳನ್ನು ನಾನು ನಿಮಗೆ ಈ ಒಂದು ಆಗಸ್ಟ್ ತಿಂಗಳ ನಿಮ್ಮ ಕರ್ಕಾಟಕ ರಾಶಿಯ ಭವಿಷ್ಯದ ಬಗ್ಗೆ ತಿಳಿಸಿಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಸಹ ಮಾಡಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಮಂಗಳವಾಗಲಿ.